ಮಿಡ್ ನೈಟ್ ಆಪರೇಷನ್ ಪತರಗುಟ್ಟಿದ ಪಾಕಿಸ್ತಾನ. ಪಾಕಿಸ್ತಾನದ ಉಗ್ರರ 3 ನಗರಗಳೇ ಮೇನ್ ಟಾರ್ಗೆಟ್. ಉಗ್ರರ 9 ನೆಲೆಗಳು ಮಿಸೈಲ್ ದಾಳಿಗೆ ಪೀಸ್ ಪೀಸ್. ಹಫೀಸ್ ಮಲಿಕ್, ಮುದಾಸಿರ್, ಬದ್ರುದ್ದೀನ್ ಉಗ್ರರ ರುಂಡ ಚಿಂಡಾಡಿದ ಭಾರತೀಯ ಸೇನೆ. ಬಹಲ್ವಾಪುರ್, ಕೊಟ್ಲಿ, ಮುಜಾಫರಾಬಾದ್ ನಗರಗಳ ಮೇಲೆ ಮಿಸೈಲ್ ದಾಳಿ. ಪ್ಯಾಂಟು ಚಡ್ಡಿಯೊಳಗೆ ಧರ್ಮ ಹುಡುಕಿದ್ದವರ ಪೈಜಾಮ ಒದ್ದೆಯೋ ಒದ್ದೆ. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನದ ಉಗ್ರರ ನೆಲೆಗಳು ಉಡೀಸ್. ಮಧ್ಯರಾತ್ರಿಯಲ್ಲಿ ಅಬ್ಬರಿಸಿದ ಹಿಂದೂಸ್ತಾನದ ಕ್ಷಿಪಣಿಗಳು. ಉಗ್ರರ ನೆಲೆಯಾದ ಮಸೀದಿಗಳು ಛಿದ್ರ ಛಿದ್ರ. ಮಸೀದಿಯೇ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಕ್ಯಾಂಪ್. ಮೋಸ್ಟ್ ವಾಂಟೆಡ್ ಉಗ್ರರ 9 ಕ್ಯಾಂಪ್ ಬ್ಲಾಸ್ಟ್. ಆಪರೇಷನ್ ಸಿಂಧೂರ ಮೊದಲ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಉಡೀಸ್. ಮಧ್ಯರಾತ್ರಿ 1:44ಕ್ಕೆ ಉಗ್ರರ ನೆಲೆ ಗುರಿಯಾಗಿಸಿ ಭಾರತದ ದಾಳಿ. ಭಾರತದ ನೆಲದಲ್ಲಿ ಅಮಾಯಕರ ನೆತ್ತರು ಹರಿಸಿದ್ದ ಪಾಪಿಗಳ ವಿರುದ್ಧ ಆಪರೇಷನ್ ಸಿಂಧೂರ ಸ್ಟಾರ್ಟ್. ಭಾರತದ ದಾಳಿಗೆ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲ. ಗಾಢ ನಿದ್ದೆಯಲ್ಲಿದ್ದ ಉಗ್ರರ ಮಾರಣ ಹೋಮ ನಡೆಸಿದ ಭಾರತೀಯ ಸೇನೆ. ಮಲಗಿದ್ದ ಜಾಗದಲ್ಲೇ ಮಣ್ಣಾದ ನರರಾಕ್ಷಸರು.